Hey guys, welcome back to Muneer's Positivity YouTube channel. ಹೇಗಿದ್ರೆ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ. ಸೊ ಎಸ್, ಇವಾಗ ಚೆನ್ನಾಗಿಲ್ದಿರೋದು ನಾನು ಇವಾಗ ಸದ್ಯಕ್ಕೆ. ಯಾಕಂದರೆ ಏನೋ ಗೊತ್ತಿಲ್ಲ, ಇವತ್ತು ಮಧ್ಯಾಹ್ನ ನಂತರ ಸ್ವಲ್ಪ ಶೀತ ಆದಾಗೆ ಆಗ್ತಿದೆ. ಅಂದರೆ ಪದೇ ಪದೇ ಮೂಗು ಕೂಡ ಕಟ್ಟಿದಾಗೆ ಆಗ್ತಾ ಉಂಟು, ಮತ್ತು ತುಂಬಾ ಕೆಮ್ಮು ಕೂಡ ಬರ್ತಿದೆ. ಸೊ ಸ್ವಲ್ಪ ಗಂಟ್ಲು ನೋವು ಕಿಚ್ ಕಿಚ್ ರೀತಿಯಲ್ಲಿ ಆಗ್ತಾ ಉಂಟು. ಸೊ ನಾನು ಅಂದ್ಕೊಂಡೆ ಇನ್ನು ಹಾಗೆ ಬಿಟ್ಟರೆ ಮತ್ತು ನಾಳೆಗೆ ಜ್ವರನೇ ಬರ್ಬೋದು, ಅದಕ್ಕಿಂತ ಇವಾಗಲೇ ಹೋಗಿ ಮೆಡಿಕಲಿಂದ ಏನಾದರೂ ಒಂದು ಟ್ಯಾಬ್ಲೆಟ್ ತಂದರೆ ಒಳ್ಳೆಯದು. ಅಂದರೆ ಮೆಡಿಕಲಲ್ಲಿ ಸಿಟ್ರಿಸಿನ್ ಅನ್ನೋ ಟ್ಯಾಬ್ಲೆಟ್ ಸಿಗುತ್ತೆ. ಸೊ ಅದರಿಂದ ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಅದನ್ನು ತೊಗೊಂಡು ಬರೋಣ ಅಂತ. ಸೊ ಇವಾಗ ಐದುವರೆ ಆಗ್ತಾ ಬಂತು, ಇಫ್ತಾರಿದ್ದು ರೆಡಿ ಕೂಡ ನಡೀತಿದೆ ಇವಾಗ. ಸೊ ಅದರ ಮಧ್ಯದಲ್ಲಿ ಹೋಗಿ ಒಂದು ಮೆಡಿಸಿನ್ ತಂದು ಇಟ್ಕೊಳ್ಳೋಣ ಅಂತ, ಮಾತ್ರ ಇಫ್ತಾರ್ ಬಿಟ್ಟ ಮೇಲೆ, ಅಂದರೆ ಉಪವಾಸ ಬಿಟ್ಟ ಮೇಲೆ ಕುಡಿಯುವ ಅಂತ. ಸೊ ಎಸ್, ಬನ್ನಿ ಮೊದಲೇ ಅಲ್ಲಿ ಹೋಗಿ ಆಮೇಲೆ ಇಫ್ತಾರಿದ್ದು ರೆಡಿ ಮಾಡುವ. ಓಕೆ, ಇವಾಗ ಇವತ್ತು ಇಫ್ತಾರಿಗೆ ನಾನು ಕಟ್ಲೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಚಿಕನ್ ಕಟ್ಲೆಟ್. ಸೊ ಇವಾಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಇದನ್ನು ಜಸ್ಟ್ ಇನ್ನು ಮೊಟ್ಟೆಗೆ ಡಿಪ್ ಮಾಡಿ ಬ್ರೆಡ್ ಕ್ರಮ್ಸ್ಗೆ ಕೋಟ್ ಮಾಡಿ ಶಾಲೋ ಫ್ರೈ ಮಾಡಿದರೆ ಆಯಿತು, ರೆಡಿಯಾಗಿ ಹೋಗ್ಬಿಡುತ್ತೆ ಕಟ್ಲೆಟ್ ನಮ್ಮದು. ಓಕೆ, ಇವತ್ತು ಜ್ಯೂಸ್ ಬಂದು ಬನಾನಾ ಮಿಲ್ಕ್ ಶೇಕ್ ಮಾಡೋಣ ಅಂತ. ಸೊ ನಾನು ಆವಾಗಲೇ ಮೆಡಿಕಲಿಗೆ ಹೋಗಿದ್ದಲ್ಲ, ಆವಾಗ ತರಲಿಕ್ಕೆ ಮರ್ತು ಹೋಯಿತು ಬಾಳೆಹಣ್ಣು. ಸೊ ಮತ್ತೊಮ್ಮೆ ಹೋಗಿ ಇವಾಗ ತಂದಿದ್ದು. ಸೊ ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡು, ಅಂದರೆ ಜ್ಯೂಸ್ ಮಾಡೋ ಜಾರ್ ಬರುತ್ತಲ್ಲ, ಸೊ ಅದನ್ನು ತೊಗೊಂಡು ಅದಕ್ಕೆ ಇವಾಗ ಒಂದು ಎರಡು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಎರಡು ಬಾಳೆಹಣ್ಣು ಹಾಕೊಂಡಾದ್ಮೇಲೆ ನಾಲ್ಕು ಟೇಬಲ್ ಸ್ಪೂನ್ ಶುಗರ್ ಮತ್ತು ಸ್ವಲ್ಪ ಕಂಡೆನ್ಸ್ಡ್ ಮಿಲ್ಕ್ ಮತ್ತು ಅರ್ಧ ಲೀಟರ್ ಹಾಲು ಹಾಕ್ಕೊಂಡು ಮಿಕ್ಸಿಲಿ ಒಮ್ಮೆ ಗಿರ್ರ್ ಅಂತ ತಿರುಗಿಸಿದ್ರೆ ಸಾಕು, ನಮ್ಮ ಮಿಲ್ಕ್ ಶೇಕ್ ರೆಡಿ ಆಗಿಬಿಡುತ್ತೆ. ಆಮೇಲೆ ಅದನ್ನು ಯಾವುದಾದ್ರೂ ಒಂದು ಪಾತ್ರೆಗಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಸಾಕು. ಬೇಕಿದ್ದರೆ ಅದ್ರ ಮೇಲೆ ನಾವು ಸ್ವಲ್ಪ ನಟ್ಸ್ ಎಲ್ಲ ಹಾಕೋಬೋದು. ಅಂದರೆ ಕ್ಯಾಶು ಇದ್ದರೆ ಅದನ್ನು ನಟ್ಸ್ ಮಾಡಿ, ಅಥವಾ ಬಾದಾಮಿ ಏನಿದ್ದರೂ ಸ್ವಲ್ಪ ಕ್ಯಾಶ್ ನಟ್ಸ್ ಇರುತ್ತಲ್ಲ, ಸೊ ಅದನ್ನು ಸ್ವಲ್ಪ ಪುಡಿ ಮಾಡಿ ಹಾಕೋಬೋದು, ಒಳ್ಳೆಯದಾಗುತ್ತೆ. ಬಟ್ ನಮ್ಮ ಹತ್ರ ಇರಲಿಲ್ಲ ಇವತ್ತು, ಸೊ ಅದಕ್ಕೋಸ್ಕರ ನಾನು ಹಾಕಿಲ್ಲ, ಹಾಗೆ ಇಟ್ಬಿಟ್ಟೆ ಇವತ್ತಿಗೆ. ಸೊ ಇಷ್ಟು ಸಾಕು ಅಂತ. So yes.
ಹ್ಮ್ ತಿಂಗಳ ತಿಂಗಳ.
ಓಕೆ, ಇವಾಗ ಅಜಾನ್ ಆಲ್ರೆಡಿ ಆಯಿತು ನಮ್ಮದು. ನಾವು ಉಪವಾಸ ಬಿಟ್ವಿ, ಆದರೆ ನಮ್ಮದು ಇವಾಗ ಇಲ್ಲಿ ತನಕ ಕಟ್ಲೆಟ್ ರೆಡಿ ಆಗಿಲ್ಲ. ಅಂದರೆ ಇವತ್ತು ಸ್ವಲ್ಪ ಮಾಡುವಾಗ ಲೇಟ್ ಆಯ್ತು. ಅಂದರೆ ನಾನು ಹೇಳ್ದಲ್ಲ ನನಗೆ ಶೀತ ಆಗಿತ್ತು ಅಂತ. ಸೊ ನಾನು ಸ್ವಲ್ಪ ಹೊತ್ತು ಮಲಗಿದ್ದೆ. ಸೊ ಎದ್ದೇಳುವಾಗಲೇ ತುಂಬ ಲೇಟ್ ಆಗಿತ್ತು. ಸೊ ಆಮೇಲೆ ಎದ್ದು ಇವಾಗೆಲ್ಲ ಪ್ರಿಪ್ರೇಷನ್, ಅದು ಕೂಡ ಏನೂ ಮಾಡಲಿಲ್ಲ. ಜಸ್ಟ್ ಒಂದು ಬನಾನಾ ಮಿಲ್ಕ್ ಶೇಕ್ ಮತ್ತು ಕಟ್ಲೆಟ್ ಮಾಡಿದ್ದು. ಅದು ಕೂಡ ಬನಾನಾ ಶೇಕ್ ಒಂದು ಮಾಡಿಟ್ವಿ ಫ್ರಿಜ್ಜಲ್ಲಿ, ಇವಾಗ ಕೂಲ್ ಆಗಲಿಕ್ಕೆ ಇಟ್ವಿ. ಬಟ್ ಕಟ್ಲೆಟ್ ಇನ್ನೂ ಮಾಡಲಿಲ್ಲ. ಇವಾಗ ಬಾಂಗಾಯಿತು, ಅಜಾನ್ ಉಪವಾಸ ಎಲ್ಲ ಬಿಟ್ವಿ ಆವಾಗ. ಆದರೂ ಈಗ ಕಟ್ಲೆಟ್ ಇವಾಗ ಮಾಡ್ತಿರೋದಷ್ಟೇ. ಸೊ ತೋರಿಸ್ತೀನಿ ನಾನು, ಜಸ್ಟ್ ಶಾಲೋ ಫ್ರೈ ಮಾಡೋದಷ್ಟೇ ಅಲ್ಲ, ಬೇರೆ ಇನ್ನೇನಿಲ್ಲ. ಸೊ ಇವಾಗ ಕಟ್ಲೆಟ್ ರೆಡಿಯಾಗಿದೆ ಎಲ್ಲ, ಬ್ರೆಡ್ ಕ್ರಮ್ಸಿಗೆಲ್ಲ ಇಟ್ಟು ಸೆಟ್ ಮಾಡಿ ಇಟ್ಟಿದ್ದೇವೆ. ಇನ್ನು ಜಸ್ಟ್ ಆಯಿಲ್ ಸ್ವಲ್ಪ ಬಿಸಿ ಆದರೆ ಜಸ್ಟ್ ಇದನ್ನು ಶಾಲೋ ಫ್ರೈ ಮಾಡೋದಷ್ಟೇ, ಇನ್ನೇನಿಲ್ಲ. ಸೊ ಆಯಿಲ್ ಬಿಸಿ ಆಗಿದೆ ಅಂತ ಅನ್ಕೋತೀನಿ. ಎಸ್, ಆಯಿಲ್ ಬಿಸಿ ಆಗಿದೆ. ಸೊ ಇವಾಗ ಶಾಲೋ ಫ್ರೈ ಮಾಡುವ. ಗ್ಯಾಸ್ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿರಲಿ. ವಾ, ಎಣ್ಣೆ ಬಿತ್ತು. ವಾಯ್ಸ್ ಕೇಳ್ತಿದ್ರೇ ನಿಮಗೆ ಗೊತ್ತಾಗಿರುತ್ತೆ ಸೊ ನನಗೆ ಹುಷಾರಿಲ್ಲ ಅಂತ. ಎಸ್, ಮುಖಕ್ಕೂ ನೋಡುವಾಗಲೂ ಗೊತ್ತಾಗ್ಬೋದು, ಅಂದರೆ ಸ್ವಲ್ಪ ಬಾಡಿಯೋದಾಗಿದೆ. ಅಂದರೆ ಮೊನ್ನೆಯಿಂದ ಜ್ವರ ಬರ್ತಿದೆ. ಮೊನ್ನೆ ಫ್ರೈಡೇ ಮಧ್ಯಾಹ್ನದ ಮೇಲೆ ಸ್ವಲ್ಪ ಜ್ವರ ಸ್ಟಾರ್ಟ್ ಆಗಿತ್ತು. ಆಮೇಲೆ ರಾತ್ರಿ ಹೊತ್ತಾಗುವಾಗ ತುಂಬಾ ಜೋರಾಗಿತ್ತು. ಮೆಡಿಸಿನ್ ತೊಗೊಂಡಿದ್ದೆ ನಾನಂದರೆ ಮೆಡಿಕಲಿಂದ ತೊಗೊಂಡಿದ್ದೆ, ಸಿಟ್ರಿಸಿನ್ ಕ್ಯಾಪ್ ಅನ್ನೋ ಕ್ಯಾಪ್ಸುಲ್ ತೊಗೊಂಡಿದ್ದೆ. ಬಟ್ ಆದರೆ ಇಲ್ಲಾಂದರೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಅದು ತೊಗೊಂಡ್ರೆ ಕಡಿಮೆ ಆಗುತ್ತೆ. ಬಟ್ ಆವತ್ತು ರಾತ್ರಿ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಆಮೇಲೆ ರಾತ್ರಿ ಮಲಗಿದ ಮೇಲೆ ಸ್ವಲ್ಪ ಕಡಿಮೆ ಆಗಿತ್ತು. ಆಮೇಲೆ ಮಧ್ಯರಾತ್ರಿ ಎದ್ದಿದ್ದೆ, ಅಂದರೆ ಮೂರು ಗಂಟೆ ಶನಿವಾರದ್ದು ಬೆಳಿಗ್ಗೆ ಮಧ್ಯಾಹ್ನ. ಆವಾಗಿಂದ ಸ್ವಲ್ಪ ನರ್ಕ ಆದಾಗೆ ಆಯಿತು ನಿಜ ಹೇಳಬೇಕಂದ್ರೆ. ಏನೂ ಗೊತ್ತಿಲ್ಲ, ಅಂದರೆ ಒಂದು ರೀತಿಯಲ್ಲಿ ತಲೆ ತಿರುಗ್ತಿದೆ, ಇನ್ನೊಂದು ಕಡೆ ಹೊಟ್ಟೆ ನೋವು ಬರ್ತಿದೆ. ಅಂದರೆ ತಲೆ ತಿರುಗ್ತಿದೆ ಅಂತ ನಾನು ಎಲೆಕ್ಟ್ರಲ್ ಎಲ್ಲ ಕುಡಿದೆ, ಅದು ಕುಡಿದ ತಕ್ಷಣವೇ ವಾಮಿಟ್ ಆಯಿತು. ಆಮೇಲೆ ಗ್ಲೂಕೋಸ್ ಕೂಡ ಕುಡಿದೆ, ಅದು ಕುಡಿದ ಮೇಲೆ ಕೂಡ ವಾಮಿಟ್ ಆಯಿತು. ಪದೇ ಪದೇ ವಾಮಿಟ್ ಆದಮೇಲೆ ಸ್ವಲ್ಪ ಜೋರಾಗಿ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ಒಂದು ಕಡೆ ತಲೆ ತಿರುಗೋದು, ಇನ್ನೊಂದು ಕಡೆ ಹೊಟ್ಟೆ ನೋವು, ಎರಡು ಬಂದರೆ ಹೇಗಾಗಿರ್ಬೋದು ನೀವಂತ ಅಂದ್ಕೊಳ್ಳಿ ಒಮ್ಮೆ. ಸೊ ಹೇಗೋ ಸಹಿಸ್ಕೊಂಡು ಆಮೇಲೆ ನಾಲ್ಕು ನಾಲ್ಕೂವರೆ ಆಯಿತು ಬೆಳಿಗ್ಗೆ. ಸೊ ಆವಾಗ ಅಂದರೆ ಉಪವಾಸ ಹಿಡಿಯೋ ಟೈಮಲ್ಲ, ಸೊ ಪಕ್ಕದ ಮನೆಯವ್ರು ಕೂಡ ಎದ್ದಿರ್ತಾರೆ. ಸೊ ಆವಾಗ ಎದ್ಮೇಲೆ ಅವ್ರ ಮನೆಗೆ ಕಾಲ್ ಮಾಡಿದೆ. ಅಂದರೆ ಆ ಟೈಮಲ್ಲಿ ಕಾಲ್ ಮಾಡಿದರೆ ಯಾರಿಗಾದರೂ ಒಮ್ಮೆಗೆ ಭಯ ಆಗುತ್ತೆ ಏನಾಯಿತು ಅಂತ. ಸೊ ಅವರಿಗೆ ಕಾಲ್ ಮಾಡಿ ಹೇಳಿದೆ, ಅಂದರೆ ಹೀಗೆ ಹೀಗೆ ವಿಷಯ ಅಂತ. ಸೊ ಆವಾಗ ಓಮ್ ವಾಟರ್ ಇಲ್ವ, ಅವರು ಓಮಸತ್ವ ಎಲ್ಲ ಕೊಟ್ಟರು. ಓಮಸತ್ವ ಮತ್ತು ವಾಯುದ್ದು ಮಾತ್ರೆ ಎಲ್ಲ ಪಾಪ.
ಕೊಟ್ಟರು ಅವರೆಲ್ಲ. ಆಮೇಲೆ ಅದು ಕುಡಿದ ಮೇಲೆ ಸ್ವಲ್ಪ ಹೊಟ್ಟೆ ನೋವು ಕಡಿಮೆ ಆಯಿತು, ಬಟ್ ತಲೆ ತಿರುಗೋದು ಹಾಗೇ ಇದೆ. ಸೊ ನಿನ್ನೆನೂ ಅಷ್ಟೇ, ಅಂದರೆ ಪೂರ್ತಿಯಾಗಿ ಎದ್ದೇಳಕ್ಕೆ ಆಗಲಿಲ್ಲ. ಅಂದರೆ ಯಾವ ವ್ಲಾಗ್ ಕೂಡ ನಾನು ಮಾಡಲಿಲ್ಲ. ಅಂದರೆ ಪದೇ ಪದೇ ತಲೆ ತಿರುಗ್ತಿತ್ತು, ಒಂದು ವಾಮಿಟ್ ರೀತಿಯಾಗಿ. ನಿನ್ನೆ ಬೆಳಿಗ್ಗೆದ್ದಾಗಲೂ ಅಷ್ಟೇ ಎರಡು ಸಲ ವಾಮಿಟ್ ಆಯಿತು ತಿಂದದ್ದೆಲ್ಲ. ಆಮೇಲೆ ನಾನು ಮದ್ದಿಗೆ ಹೋಗಬೇಕಂತ ಇದ್ದೆ, ಬಟ್ ಹೋಗೋಕ್ಕೆ ಆಗಲಿಲ್ಲ, ಅಂದರೆ ತುಂಬಾ ಸುಸ್ತಾಗ್ತಿತ್ತು. ಸೊ ಮತ್ತು ನಾನು ಪರವಾಗಿಲ್ಲ ನೋಡುವ, ಇವತ್ತು ಸಂಜೆ ಒಳಗೆ ಏನಾದರೂ ಹುಷಾರಾಗ್ಬೋದು ಅಂದರೆ ಮೆಡಿಸಿನ್ ಇತ್ತು ಸ್ವಲ್ಪ, ಸೊ ಅದನ್ನೇ ತೊಗೊಂಡೆ. ಬಟ್ ಏನೂ ಪ್ರಯೋಜನ ಆಗಲಿಲ್ಲ, ಅಂದರೆ ಏನು ಬೆನಿಫಿಟ್ ಆಗಲಿಲ್ಲ. ಸೊ ಇವಾಗ ಸಂಡೇ, ಇವಾಗ ಟೈಮ್ ಬಂದು ಹನ್ನೊಂದುವರೆ ಆಗ್ತಾ ಬಂತು. ಸೊ ಇವಾಗ ನಾನು ಮದ್ದಿಗೆ ಹೋಗಿದ್ದಿ ಹೋಗ್ತಿದ್ದೀನಿ. ಮದ್ದಿಗೆ ಅಂದರೆ ಇವತ್ತು ಸಂಡೇ ಅಂದರೆ ಹಾಸ್ಪಿಟಲ್ ಎಲ್ಲ ಕ್ಲೋಸ್ ಇರುತ್ತೆ. ಅಂದರೆ ಇವತ್ತು ನಮ್ಮದು, ನಾನು ಹೋಗೋದು ಬಂದು ಬೀರಿಗೆ, ಅಂದರೆ ನನ್ನ ಚಿಕ್ಕದಿನಿಂದ ನಾನು ಹೋಗೋದು ಒಂದೇ ಕಡೆ, ಅದು ಬೀರಿಯಲ್ಲಿ ಡಾಕ್ಟರ್ ಚಂದ್ರಶೇಖರ್ ಅಂತ ಇದ್ದಾರೆ. ಸೊ ಅವರು ಅವ್ರ ಹತ್ರ, ಅವರು ಇವತ್ತು ಸಂಡೇ ಅಲ್ವಾ, ಇವತ್ತು ಒಂದು ಗಂಟೆ ತನಕ ಇರ್ತಾರೆ ಅಂತ ಅನ್ಕೋತೀನಿ. ಸೊ ಇವಾಗಲೇ ಆಲ್ರೆಡಿ ಹನ್ನೆರಡು ಗಂಟೆ ಆಗ್ತಾ ಬಂತು. ಸೊ ಇನ್ನು ಜಾಸ್ತಿ ಮಾತಾಡ್ತಾ ನಿಂತರೆ ಇಲ್ಲೇ ಬಾಕಿ ಆಗ್ಬೋದು. ಸೊ ಅಲ್ಲಿ ಹೋಗಿಬಿಟ್ಟು ನಾನು ನಿಮಗಿನ್ನೂ ಮಾತಾಡಲಿಕ್ಕೆ ಸಿಗ್ತೇನೆ. ಓಕೆ, ಇವಾಗ ಮದ್ದಿಗೆ ಹೋಗಿ ಬಂದೆ ನಾನು, ಟ್ಯಾಬ್ಲೆಟ್ ತೊಗೊಂಡು ಬಂದೆ. ಸೊ ಬರುವಾಗ ಒಂದೇ ಒಂದು ಕ್ಯಾಪ್ಸಿಕಮ್ ತಂದೆ. ಅಂದರೆ ನಮ್ಮನೇಲಿ ಜಾಸ್ತಿ ಕ್ಯಾಪ್ಸಿಕಮ್ ಯೂಸ್ ಆಗಲ್ಲ. ಕ್ಯಾಪ್ಸಿಕಮ್ ಯಾಕೆ ತಂದೆ ಅಂದರೆ ಇವತ್ತು ರಾತ್ರಿಗೆ ಚಿಲ್ಲಿ ಚಿಕನ್ ಮತ್ತು ಚಪಾತಿ ಮಾಡುವಂತ. ಸೊ ಚಿಕನ್ ಫ್ರಿಜ್ಜಲ್ಲಿದೆ, ಅಂದರೆ ಚಿಲ್ಲಿ ಚಿಕನ್ಗೆ ಬೇಕಾಗಿರೋ ಎಲ್ಲ ಐಟಮ್ಸ್ ಕೂಡ ಇದೆ. ಕ್ಯಾಪ್ಸಿಕಮ್ ಒಂದಿರಲಿಲ್ಲ, ಸೊ ಅದಕ್ಕೋಸ್ಕರ ಒಂದೇ ಒಂದು ಕ್ಯಾಪ್ಸಿಕಮ್ ತಂದೆ. ಅಂದರೆ ಕ್ಯಾಪ್ಸಿಕಮ್ ನಮ್ಮ ಮನೇಲಿ ಬೇರೆ ಯಾವುದಕ್ಕೂ ಯೂಸ್ ಆಗಲ್ಲ, ಅಂದರೆ ನಾವು ಅಷ್ಟೇನು ಯೂಸ್ ಮಾಡಲ್ಲ. ಸೊ ಈ ಒಂದು ಪರ್ಟಿಕ್ಯುಲರ್ ಒಂದು ರೆಸಿಪಿಗೋಸ್ಕರ ಮಾತ್ರ ತೊಗೊಂಡು ಬಂದೆ, ಅದಕ್ಕೆ ಒಂದೇ ಒಂದು ತೊಗೊಂಡು ಬಂದೆ. ಸೊ ಇನ್ನು ನೆಕ್ಸ್ಟ್ ಏನಾದಿದ್ದರೆ ತೋರಿಸ್ತೇನೆ.
ಓಕೆ, ನೀವೇನು ಈ ವಿಡಿಯೋಸ್ ನೋಡ್ತಿದ್ದೀರಿ ಇವಾಗ ಶೂಟ್ ಮಾಡಿರೋದು, ಇದು ಬಂದು ನಿನ್ನೆ ನಾವು ಬೀರಿಗೆ ಹೋಗಿದ್ವಲ್ಲ, ಸೊ ನಿನ್ನೆ ಮದ್ದು ತೊಗೊಂಡಿದ್ದು ಏನೂ ಪ್ರಯೋಜನಕ್ಕೆ ಬರಲಿಲ್ಲ. ಅಂದರೆ ವಾಮಿಟಿಂಗು, ಹೊಟ್ಟೆ ನೋವೆಲ್ಲ ಹಾಗೇ ಇತ್ತು. ಸೊ ನಾನು ಅಂದ್ಕೊಂಡೆ ಇನ್ನು ಬ್ಲಡ್ ಚೆಕಪ್, ಬ್ಲಡ್ ಟೆಸ್ಟ್ ಮಾಡಿಸೋದೇ ಒಳ್ಳೆಯದು ಅಂತ. ಸೊ ಮಾರನೇ ದಿನ ನಾನು, ಅಮ್ಮ ಮತ್ತು ಅಜ್ಜಿ, ಅಂದರೆ ಅಜ್ಜಿ ಕೂಡ ಬರಲಿಕ್ಕಿತ್ತು. ಸೊ ಹಾಗಾಗಿ ಅಜ್ಜಿ ಮತ್ತು ಅಮ್ಮ ನಾನು ಇಲ್ಲಿ ಯೆನೆಪೋಯ ಹಾಸ್ಪಿಟಲ್ ಇದೆಯಲ್ವ ಅಲ್ಲಿಗೆ ಬಂದಿದ್ದೇವೆ. ಸೊ ಇಲ್ಲಿ ಬ್ಲಡ್ ಟೆಸ್ಟ್ ಮತ್ತು ಹೊಟ್ಟೆ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ರು. ಸೊ ಅದನ್ನೇ ಒಂದೊಂದು ಓಕೆ, ಇದು ಬ್ಲಡ್ ಟೆಸ್ಟಿಗೆ ಬ್ಲಡ್ನ ತಗೊಳ್ತಿರೋದು. ಸೊ ನಿಮಗೆ ಯಾರಿಗಾದರೂ ಈ ವಿಡಿಯೋನ ನೋಡೋಕ್ಕೆ ಇಷ್ಟ ಆಗಲಿಲ್ಲ ಅಂದರೆ ಒಂದು ಈ ಪಾರ್ಟ್ನ ಬೇಕಿದ್ದರೆ ನೀವು ಸ್ಕಿಪ್ ಮಾಡ್ಬೋದು. ಅಂದರೆ ಯಾರಿಗೆ ರಕ್ತ ನೋಡೋಕ್ಕಾಗಲ್ಲ, ಅಂದರೆ ಕೆಲವೊಬ್ಬರಿಗೆ ಈ ರೀತಿ ಇದೆಲ್ಲ ನೋಡೋಕ್ಕಾಗಲ್ವಲ್ಲ, ಸೊ ಅಂಥವ್ರು ಇದನ್ನು ಈ ಪಾರ್ಟ್ನ ಸ್ಕಿಪ್ ಮಾಡ್ಬೋದು.
ಯಾರು ಪೇಷಂಟ್? ಯಾರಿಗೆ ಬ್ಲಡ್ ಟೆಸ್ಟ್? ಹೆಸರೆಂತ?
ಹ್ಞೂ.
പേരെന്താ?
ಸಜಾ ಫಾತಿಮಾ.
ಏಜ್?
പതിനേഴ്.
ಕಣ್ಣೂರಲ್ಲ?
കണ്ണൂരാണ്. ഈ ടോക്കൺ നമ്പർ വേണോ? ഇത് ഇത് വേണോ?
ಆ ഒരു റിപ്പോർട്ട് നാളെ കിട്ടും.
നാളെ കിട്ടുള്ളൂ. ഇന്ന് കിട്ടില്ല, ഡോക്ടറെ കാണിക്കണ്ടേ?
ಡಾಕ್ಟರ್ ಕರೆಯೋದು.
ഏ
ಫೋರ್ ಓ ಕ್ಲಾಕ್ ಚೋಯ್ಕ ಆಯ್ಟಿಂಡಲ್ ಕಿಟ್ಟು.
ആ ആ
ಅದು ತ್ರೀ ಅವರ್ಸ್. ಚೋಯ್ಕೆ ಆಯ್ಟಿಂಡಲ್ ಕಿಟ್ಟಿಲ್ಲ ನಾಳೆ.
ആ ആ.
ഇത് രണ്ട് ട്യൂബുള്ളൂ.
ಓಕೆ, ಇದು ಇವಾಗ ನಾನು ವೆಯ್ಟ್ ಮಾಡ್ತಿರೋದು ಒಂದು ಸ್ಕ್ಯಾನಿಂಗ್ಗೆ, ಅಂದರೆ ಹೊಟ್ಟೆ ಸ್ಕ್ಯಾನಿಂಗ್ ಒಂದು ನಮ್ಮದು ಸಂಜೆ ಆಗಿತ್ತು. ಅಂದರೆ ಬ್ಲಡ್ ರಿಪೋರ್ಟ್ ಬರುವಾಗ ಕೂಡ ನಮಗೆ ಸಂಜೆ ಆಗಿತ್ತು. ಸೊ ಅಮ್ಮ ಮತ್ತು ಅಜ್ಜಿ ಹೋಗಿದ್ದರು ಮನೆಗೆ, ಅಂದರೆ ನಾನೇ ಬಿಟ್ಟು ಬಂದೆ. ಆಮೇಲೆ ನಾನು ಸ್ಕೂಟರಲ್ಲಿ ಮತ್ತೆ ಬಂದು ವೆಯ್ಟ್ ಮಾಡಿದ್ದು. ಅಂದರೆ ನಾನು ಮಾತ್ರ ಹೋಗುವಾಗ ಸಂಜೆ ಆರು ಗಂಟೆ ಆಗಿದೆ. ಸೊ ಎಲ್ಲ ಆಗಿ ಇವಾಗ ಹೊರಡ್ತಿದ್ದೆ. ಇದೊಂದು ಮೂರು ದಿನದ ವೀಡಿಯೋ. ನಿಮಗೆ ಈ ವಿಡಿಯೋ ಒಂದು ಇಷ್ಟ ಆಗಿರುತ್ತೆ. ಅಂದರೆ ನಾನು ಸ್ವಲ್ಪ ಸ್ವಲ್ಪನೇ ವೀಡಿಯೋ ಶೂಟ್ ಮಾಡಿದೆ, ಅಂದರೆ ಹುಷಾರಿಲ್ಲದೆ ಇರೋ ಕಾರಣ ಎಲ್ಲನೂ ಅರ್ಧ ಅರ್ಧ ತೊಗೊಂಡಿದ್ದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಪ್ಲೀಸ್ ಮರಿಬೇಡಿ. Thank you for watching.